ಮಾರ್ಚ್ 29, 2025 ಸೂರ್ಯಗ್ರಹಣದ ಸಂಪೂರ್ಣ ಜ್ಯೋತಿಷ್ಯ ಫಲಗಳು. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಮಾರ್ಚ್ 29, 2025 ಈ ದಿನ ಸೂರ್ಯಗ್ರಹಣ ಎಂಬುದು ಇದೆ. ಈ ಗ್ರಹಣ ಆಗುವುದರಿಂದ ಯಾವ ರಾಶಿಯವರಿಗೆ ಲಾಭವಾಗುತ್ತೆ ಮತ್ತು ಯಾವ ರಾಶಿಯವರಿಗೆ ಸಂಕಷ್ಟಗಳಿವೆ? ಈ ಸೂರ್ಯಗ್ರಹಣ ಯಾವಾಗ ಶುರುವಾಗುತ್ತೆ ಮತ್ತು ಯಾವಾಗ ಅಂತ್ಯವಾಗುತ್ತೆ? ಈ ದಿನ ನೀವು ಯಾವ ಕೆಲಸ ಮಾಡಬೇಕು, ಯಾವ ಕೆಲಸನ ಮಾಡಬಾರದು? ಗರ್ಭಿಣಿಗೆ ಈ ಗ್ರಹಣ ಏನು ಲಾಭವನ್ನು ನೀಡುತ್ತೆ, ಏನು ನಷ್ಟವನ್ನು ನೀಡುತ್ತೆ? ವೀಕ್ಷಕರೇ, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂತಹ ಒಂದು ವಿಡಿಯೋ ಆಗಿದೆ. ಆ ಕಾರಣದಿಂದ ವಿಡಿಯೋ ಕೊನೆವರೆಗೂ ಸಹ ನೋಡಿ, ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮತ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ಗ್ರಹಣದ ದಿನಾಂಕ ಮಾರ್ಚ್ 29, 2025. ಗ್ರಹಣದ ಪ್ರಾರಂಭ ಮಧ್ಯಾಹ್ನ 2:20. ಪೂರ್ಣ ಗ್ರಹಣ ಸಮಯ ಸಂಜೆ ಬೆಳಗಿನ ಜಾವ 4 ಗಂಟೆ 18 ನಿಮಿಷ. ಗ್ರಹಣದ ಅಂತ್ಯ ಸಂಜೆ 6:16. ಗ್ರಹಣ ಸಂಭವಿಸುವ ರಾಶಿ ಮೀನರಾಶಿ. ನಕ್ಷತ್ರ ಉತ್ತರ ಭಾದ್ರಪದ. ಸೂತಕ ಕಾಲ: ಭಾರತದಲ್ಲಿ ಗ್ರಹಣ ಗೋಚರಿಸುವುದಿಲ್ಲ, ಆದ್ದರಿಂದ ಸೂತಕ ಅನ್ವಯವಾಗುವುದಿಲ್ಲ. ಗ್ರಹಣದ ಪ್ರಭಾವ: ಈ ಗ್ರಹಣವು ಸೂರ್ಯನೊಂದಿಗೆ ಚಂದ್ರ, ರಾಹು, ಶುಕ್ರ, ಬುಧ ಗ್ರಹಗಳೊಂದಿಗೆ ನಡೆಯಲಿದೆ. ವೀಕ್ಷಕರೇ, ಈ ಸೂರ್ಯಗ್ರಹಣದ ವಿಶೇಷತೆ: ಈ ಗ್ರಹಣವು ಮೀನರಾಶಿಯ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಸಂಭವಿಸುತ್ತಿದೆ. ಇದು ಜಲ ಹಾಗೂ ಮಾನಸಿಕ ಸ್ಥಿತಿಗೆ ಸಂಬಂಧಿಸಿದಂತೆ ಪ್ರಮುಖ ಬದಲಾವಣೆಗಳನ್ನು ತರುವ ಸಾಧ್ಯತೆ ಇದೆ. ಮೀನರಾಶಿಯಲ್ಲಿ ಈ ಗ್ರಹಣ ಸಂಭವಿಸುತ್ತಿರುವುದರಿಂದ ಆಧ್ಯಾತ್ಮಿಕ ಪ್ರಭಾವ ಹೆಚ್ಚಾಗುವುದು ಹಾಗೂ ಜೀವನದಲ್ಲಿ ಆಧ್ಯಾತ್ಮಿಕತೆಯ ಕಡೆ ಹೆಚ್ಚು ಆಕರ್ಷಣೆ ಇರುವುದು. ಗ್ರಹಣದ ಸಮಯದಲ್ಲಿ ಚಂದ್ರನ ಹತ್ತಿರ ರಾಹು ಇರುವುದರಿಂದ ಮನಸ್ಸಿನಲ್ಲಿ ಕಲಹ, ಆತಂಕ ಮತ್ತು ಗೊಂದಲ ಹೆಚ್ಚಾಗಬಹುದು. ಈ ಗ್ರಹಣ ಜಲಸಂಪತ್ತಿ, ವಿದೇಶಿ ವ್ಯವಹಾರ, ಔಷಧೀಯ ಕ್ಷೇತ್ರ ಮತ್ತು ಸಾಂಸ್ಕೃತಿಕ ಪರಿವರ್ತನೆಗಳಿಗೆ ಪರಿಣಾಮ ಬೀರುತ್ತದೆ. ವೀಕ್ಷಕರೇ, ಈ ಸೂರ್ಯಗ್ರಹಣದಿಂದ ಲಾಭ ಹೊಂದುವ ರಾಶಿಗಳು: ಮೊದಲನೆಯದಾಗಿ ಮೇಷರಾಶಿ. ವೀಕ್ಷಕರೇ, ಈ ಸೂರ್ಯಗ್ರಹಣದಿಂದ ಮೇಷರಾಶಿಯವರಿಗೆ ಆಗುವಂತಹ ಲಾಭದ ವಿಚಾರಕ್ಕೆ ಬಂದ್ರೆ, ಆರೋಗ್ಯ ಲಾಭ, ಹಳೆಯ ಕಾಯಿಲೆಗಳಿಂದ ಮುಕ್ತಿಯಾಗಬಹುದು. ಆರ್ಥಿಕ ಪ್ರಗತಿ, ಹೂಡಿಕೆಯಲ್ಲಿ ಲಾಭ, ವಿದೇಶಿ ವ್ಯವಹಾರದಲ್ಲಿ ಯಶಸ್ಸು. ವೃತ್ತಿ ಉದ್ಯೋಗದಲ್ಲಿ ನಿರ್ಧಾರ ಕೈಗೊಳ್ಳಲು ಸೂಕ್ತ ಸಮಯ. ಕುಟುಂಬ: ಕುಟುಂಬದಲ್ಲಿ ಒಗ್ಗಟ್ಟಿನ ವೃದ್ಧಿ. ಪರಿಹಾರ: ಸೂರ್ಯನ ಅರ್ಘ್ಯ ನೀಡಿ, ನಾರಾಯಣ ಸ್ನಾನ ಮಾಡುವುದು. ಇನ್ನು ಮುಂದಿನ ರಾಶಿ ಕಟಕ ರಾಶಿ. ವೀಕ್ಷಕರೇ, ಕಟಕ ರಾಶಿಯವರ ಈ ಸೂರ್ಯಗ್ರಹಣದಿಂದ ಆಗುವಂತಹ ಲಾಭದ ವಿಚಾರಕ್ಕೆ ಬಂದ್ರೆ, ಹಣಕಾಸು ಹೂಡಿಕೆಗಳಿಂದ ಉತ್ತಮ ಲಾಭ, ಗೌರವ, ಸಮಾಜದಲ್ಲಿ ಹೊಸ ಗುರುತಿನ ಅವಕಾಶ. ಆರೋಗ್ಯ, ಮನಸ್ಸಿನ ಶಾಂತಿ, ಭಯ ಕಡಿಮೆಯಾಗುವುದು. ಕುಟುಂಬ, ಕುಟುಂಬದಲ್ಲಿ ಸಂತೋಷದ ಬೆಳವಣಿಗೆ. ಪರಿಹಾರ: ಶ್ರೀ ರುದ್ರಾಭಿಷೇಕ ಮಾಡುವುದು. ಇನ್ನು ಮುಂದಿನ ರಾಶಿ ಮಕರ ರಾಶಿ. ವೀಕ್ಷಕರೇ, ಈ ಸೂರ್ಯಗ್ರಹಣದಿಂದ ಮಕರ ರಾಶಿಯವರಿಗೆ ಆಗುವಂತಹ ಲಾಭದ ವಿಚಾರಕ್ಕೆ ಬಂದ್ರೆ, ವೃತ್ತಿ, ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಹೊಸ ಅವಕಾಶಗಳು, ಆರ್ಥಿಕ ಲಾಭ, ಹೂಡಿಕೆಗಳಿಂದ ಲಾಭ, ಸಾಲ ತೀರಿಸುವ ಅವಕಾಶ. ಧಾರ್ಮಿಕ ಕ್ರಿಯೆ: ಈ ಸಮಯದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಉತ್ತಮ. ಪರಿಹಾರ: ಪರಮೇಶ್ವರನಿಗೆ ಜಪಮಾಲಾ ಅರ್ಚನೆ. ವೀಕ್ಷಕರೇ, ಈ ಸೂರ್ಯಗ್ರಹಣದಿಂದ ಸಂಕಷ್ಟ ಎದುರಿಸಬಹುದಾದ ರಾಶಿಗಳು ವಿಚಾರಕ್ಕೆ ಬಂದ್ರೆ, ಮೊದಲನೆಯದಾಗಿ ಸಿಂಹರಾಶಿ. ವೀಕ್ಷಕರೇ, ಸಿಂಹರಾಶಿಯವರು ಈ ಗ್ರಹಣದ ಸಮಯದಲ್ಲಿ ಎದುರಿಸುವಂತಹ ಸಮಸ್ಯೆಗಳ ವಿಚಾರಕ್ಕೆ ಬಂದರೆ, ಆರ್ಥಿಕ ತೊಂದರೆ, ದುಡ್ಡಿನ ವ್ಯವಹಾರಗಳಲ್ಲಿ ನಷ್ಟ, ಆರೋಗ್ಯ ಸಮಸ್ಯೆಗಳು, ಬಿಪಿ, ಹೃದಯ ಸಂಬಂಧಿತ ಸಮಸ್ಯೆಗಳು, ನೌಕರಿಯಲ್ಲಿ ಅಡಚಣೆ, ಅಧಿಕಾರಿಗಳ ಒತ್ತಡ, ವರ್ಗಾವಣೆ ಸಾಧ್ಯತೆ. ಪರಿಹಾರ: ಸೂರ್ಯನಿಗೆ ಅರ್ಘ್ಯ ಮತ್ತು ಗಾಯತ್ರಿ ಮಂತ್ರ ಜಪ. ಇನ್ನು ಮುಂದಿನ ರಾಶಿ ತುಲಾರಾಶಿ. ವೀಕ್ಷಕರೇ, ತುಲಾರಾಶಿಯವರಿಗೆ ಈ ಗ್ರಹಣದ ಸಮಯದಲ್ಲಿ ಆಗುವಂತಹ ಸಮಸ್ಯೆಗಳ ವಿಚಾರಕ್ಕೆ ಬಂದರೆ, ಶಿಕ್ಷಣ, ಪಾಠಕ್ಕೆ ಮನಸ್ಸು ನೆಲೆಸುವುದು ಕಷ್ಟ. ವಿದ್ಯಾರ್ಥಿಗಳು ಪರೀಕ್ಷೆಯ ಫಲಿತಾಂಶ ನಿರೀಕ್ಷಿತ ರೀತಿಯಲ್ಲಿ ಬರುವುದಿಲ್ಲ. ಕೌಟುಂಬಿಕ ಕಲಹ, ಸಹೋದರರು ಸಂಬಂಧಿಕರೊಂದಿಗೆ ಗೊಂದಲ. ಪರಿಹಾರ: ತುಳಸಿ ಹವನ, ವಿಷ್ಣು ಸಹಸ್ರನಾಮ ಪಠಣ. ಇನ್ನು ಮುಂದಿನ ರಾಶಿ ಮೀನರಾಶಿ. ವೀಕ್ಷಕರೇ, ಮೀನರಾಶಿಯವರಿಗೆ ಈ ಗ್ರಹಣದಿಂದ ಆಗುವ ಸಮಸ್ಯೆಗಳು ಏನು ಅಂದ್ರೆ, ಆರೋಗ್ಯ ತೊಂದರೆ, ಹೊಟ್ಟೆ ಸಮಸ್ಯೆ, ನಿದ್ರೆ ಕೊರತೆ, ಆತ್ಮವಿಶ್ವಾಸ ಕುಗ್ಗುವಿಕೆ, ಭಾವನಾತ್ಮಕ ಒತ್ತಡ, ಪಾರಿವಾರಿಕ ಕಲಹ, ಗಂಡ ಹೆಂಡತಿ ನಡುವಿನ ಮನಸ್ತಾಪ. ಪರಿಹಾರ: ಓಂ ನಮಃ ಶಿವಾಯ ಜಪ, ಹನುಮಾನ್ ದೇವಾಲಯಕ್ಕೆ ಭೇಟಿ. ವೀಕ್ಷಕರೇ, ಈ ಗ್ರಹಣದ ಸಮಯದಲ್ಲಿ ಅನುಸರಿಸಬೇಕಾದ ನಿಯಮಗಳು: ಮಂತ್ರ ಪಠಣ, ಗಾಯತ್ರಿ ಮಂತ್ರ, ಶನಿಶ್ಚರ ಮಂತ್ರ, ವಿಷ್ಣು ಸಹಸ್ರನಾಮ ಪಠಣ, ಪವಿತ್ರ ಸ್ನಾನ, ನದಿಯಲ್ಲಿ ಸ್ನಾನ ಮಾಡುವುದು, ಅನ್ನದಾನ, ಅನಾಥಾಶ್ರಮ ಅಥವಾ ಗೋಪೂಜೆಗೆ ಧನದಾನ. ಆರೋಗ್ಯ ತಪಸ್ವಿ, ತಾಜಾ ಹಣ್ಣು ತಿನ್ನುವುದು, ಉಪವಾಸ ಗ್ರಹಣ ವೇಳೆಗೆ. ವೀಕ್ಷಕರೇ, ಈ ಗ್ರಹಣದ ಸಮಯದಲ್ಲಿ ಏನನ್ನೂ ಮಾಡಬಾರದು? ಗ್ರಹಣದ ವೇಳೆ ನಿದ್ದೆ ಮಾಡಬಾರದು, ಯಾವುದೇ ಹೊಸ ಕಾರ್ಯ ಪ್ರಾರಂಭ ಮಾಡಬಾರದು, ಭಾರಿ ಹೂಡಿಕೆ ಮಾಡಬಾರದು. ವೀಕ್ಷಕರೇ, ಗ್ರಹಣದ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಅಂಶ ವಿಷಯಕ್ಕೆ ಬಂದರೆ, ಜ್ಯೋತಿಷ್ಯ ದೃಷ್ಟಿಯಿಂದ ಸೂರ್ಯಗ್ರಹಣವು ಸೂರ್ಯನ ಶಕ್ತಿಯ ಕುಗ್ಗುವಿಕೆ ಎಂದು ಪರಿಗಣಿಸಲಾಗುತ್ತದೆ. ವೈಜ್ಞಾನಿಕವಾಗಿ ಚಂದ್ರನು ಭೂಮಿಯ ಛಾಯೆಯಲ್ಲಿ ಬಂದು ಸೂರ್ಯನ ಬೆಳಕನ್ನು ತಡೆಯುವ ಸಂದರ್ಭ. ಆಧ್ಯಾತ್ಮಿಕ ಪರಿಣಾಮ: ಈ ಸಮಯದಲ್ಲಿ ಜಪ, ತಪ, ಧ್ಯಾನ ಮಾಡುವುದರಿಂದ ಪಾಪ ವಿಮೋಚನೆ. ಇನ್ನು ವೀಕ್ಷಕರೇ, ಎಲ್ಲ ರಾಶಿ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದ್ರೆ, ಮೇಷ, ಕಟಕ, ಮಕರ ಲಾಭಕರ ಗ್ರಹಣ. ಸಿಂಹ, ತುಲಾ, ಮೀನ ಸಂಕಷ್ಟ ಉಂಟು ಮಾಡುವ ಗ್ರಹಣ. ಪರಿಹಾರ: ಶ್ರೀ ರುದ್ರಾಭಿಷೇಕ, ಶ್ರೀ ವಿಷ್ಣು ಪೂಜೆ, ಶನಿಯ ಶಾಂತಿ. ವೃತ್ತಿ, ಹಣಕಾಸು, ಆರೋಗ್ಯ, ಸಂಸಾರ.
ಈ ಎಲ್ಲ ಕ್ಷೇತ್ರಗಳಲ್ಲಿ ಜಾಣತನದಿಂದ ನಡೆದುಕೊಳ್ಳುವುದು ಸೂಕ್ತ.
ವೀಕ್ಷಕರೇ, ಈ ರೀತಿಯಾಗಿ ಸೂರ್ಯಗ್ರಹಣದ ಸಮಸ್ಯೆಗಳು ಮತ್ತು ಲಾಭಗಳು ಎಂಬುದು ಇದೆ. ನಾನು ಹೇಳಿದ ಪ್ರತಿಯೊಂದು ಪರಿಹಾರಗಳನ್ನ ಅನ್ವಯ ಮಾಡ್ಕೊಂಡ್ಬಿಟ್ಟು ನೀವು ಮುನ್ನಡೆದರೆ ಈ ದಿನ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎಂಬುದು ಬರಲ್ಲ. ವಿಶೇಷವಾಗಿ ಸಮಸ್ಯೆ ಇರುವಂತಹ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಮುಖ್ಯ. ಮತ್ತು ಗರ್ಭಿಣಿಯರು ಈ ದಿನ ಆದಷ್ಟು ಹೊರಗಡೆ ಬರಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿನೇ ಇದ್ದು ನಿಮ್ಮ ಕೆಲಸಗಳನ್ನು ಮಾಡಿ. ಯಾವುದೇ ಕಾರಣಕ್ಕೂ ಹೊರಗಡೆ ಎಂಬುದು ಬರಲಿಕ್ಕೆ ಹೋಗಬೇಡಿ. ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ನೀವು ನಿದ್ರಾ ಸ್ಥಿತಿಯಲ್ಲಿನೇ ಇದ್ದು, ಮಲ್ಕೊಳ್ಳಿಕ್ಕೆ ಹೋಗಬಾರ್ದು. ನಿದ್ರಾ ಸ್ಥಿತಿಯಲ್ಲಿನೇ ಇದ್ದು ಈ ಗ್ರಹಣ ಮುಗಿಯುವವರೆಗೂ ನೀವು ಹಾಗೇನೇ ಇರಬೇಕು. ಇಲ್ಲಂತಂದರೆ ನಿಮ್ಮ ಮಗುವಿಗೆ ಸಾಕಷ್ಟು ಸಮಸ್ಯೆಗಳು ಬರಬಹುದು. ಆ ಕಾರಣದಿಂದ ನಿದ್ರಾ ಸ್ಥಿತಿಯಲ್ಲಿನೇ ಇರಿ ವೀಕ್ಷಕರೇ. ವೀಕ್ಷಕರೇ, ಈ ರೀತಿಯಾದಂತಹ ಸೂರ್ಯಗ್ರಹಣದ ಮಾಹಿತಿ ಎಂಬುದು ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿಕೊಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ತುಂಬಾ ಧನ್ಯವಾದಗಳು. ಇನ್ನೂ ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ನಾನು ನಿಮಗೆ ಪರಿಹಾರಗಳನ್ನು ತಿಳಿಸಿಕೊಡ್ತೀನಂತೆ. ಈ ದಿನ ಎಲ್ಲ ರಾಶಿಯವರಿಗೂ ಸಹ ಒಳ್ಳೆಯದಾಗಲಿ. ಸಮಸ್ಯೆ ಇರುವಂತಹ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ನಾನು ಹಾರೈಸ್ತೇನೆ. ಎಲ್ರಿಗೂ ಸಹ ಈ ದಿನ ಶುಭವಾಗಲಿ.